ಅಹ್ಮದಾಬಾದ್ನಲ್ಲಿ ನಡೆದ ಇಂಡಿಯಾ ವಿಮಾನ ಅಪಘಾತದಲ್ಲಿ 241 ಜನರು ಮೃತಪಟ್ಟಿದ್ದು, ಚಿಕ್ಕಮಗಳೂರು ಜಿಲ್ಲಾ ಬಿಜೆಪಿ ವತಿಯಿಂದ ನಗರದ ಹನುಮಂತಪ್ಪ ವೃತ್ತದಲ್ಲಿ ಕ್ಯಾಂಡಲ್ ಹಚ್ಚಿ ಒಂದು ನಿಮಿಷ ಮೌನಾಚರಣೆ ನಡೆಸಿ ಸಂತಾಪ ಸೂಚಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ಅವರು ಮಾತನಾಡಿ, 2010ರಲ್ಲಿ ಮಂಗಳೂರಿನಲ್ಲಿ ನಡೆದ ಘಟನೆಯನ್ನ ಮರೆಯುವುದಕ್ಕಿಂತ ಮುಂಚೆಯೇ ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಿದ್ದ ವಿಮಾನ ಟೇಕಾಫ್ ಆದ ಕೆಲವೇ ನಿಮಿಷಗಳಲ್ಲಿ ಏರ್ ಇಂಡಿಯಾ ವಿಮಾನ ಪತನಗೊಂಡಿರುವುದು ಇಡೀ ದೇಶವನ್ನ ಶೋಕ ಸಾಗರದಲ್ಲಿರಿಸಿದೆ ಎಂದು ಕಂಬನಿ ಮಿಡಿದರು.
ನಿನ್ನೆ ನಮ್ಮ ದೇಶದಲ್ಲಿ ನಡಿಬಾರದಂತಹ ಒಂದು ದುರ್ಘಟನೆ ನಡೆದಿದೆ. ನಾವೆಲ್ಲರೂ ಕಳೆದ 2010ರಲ್ಲಿ ಮಂಗಳೂರಿನಲ್ಲಿ ನಡೆದಂತ ಒಂದು ಘಟನೆಯನ್ನ ಮರೆಯುವುದಕ್ಕಿಂತ ಮುಂಚೆ ಮಂಗಳೂರಿನ ವಿಮಾನ ನಿಲ್ದಾಣದಲ್ಲಿ ಆದಂತಹ ದುರ್ಘಟನೆ ನಮ್ಮೆಲ್ಲರನ್ನು ಸಹ ಆತಂಕಕ್ಕೀಡು ಮಾಡಿತ್ತು. ಅದನ್ನು ಮೀರಿಸುವಂತಹ ಘಟನೆ ನಿನ್ನೆ ಅಹಮದಾಬಾದಿನಿಂದ, ಗುಜರಾತಿನ ಅಹಮದಾಬಾದಿನಿಂದ ಲಂಡನ್ಗೆ ಹೋಗುವಂತಹ ಏರ್ ಇಂಡಿಯಾ ವಿಮಾನ ಪತನಗೊಂಡಿರೋದು ನಮ್ಮೆಲ್ಲರಿಗೂ ಸಹ ಬಹಳ ದುಃಖಕರವಾದ ವಿಚಾರ. ಅದರಲ್ಲಿದ್ದಂತಹ ವಿಶ್ವಾಸ್ ಅನ್ನುವಂಥ ಒಬ್ಬ ವ್ಯಕ್ತಿಯನ್ನ ಬಿಟ್ಟು, ಉಳಿದಂತ ಎಲ್ಲ 241 ಜನನು ಸಹ ಹತರಾಗಿದ್ದಾರೆ. ನಿಜವಾಗ್ಲೂ ಭಗವಂತನಿಗೆ ಕರುಣೆ ಇದೆಯಾ ಅಂತೇಳಿ ಅನ್ಸುತ್ತೆ ಆ ಘಟನೆಯನ್ನ ನೋಡಿದ್ರೆ. ಅದೆಷ್ಟೋ ಜನ ತಮ್ಮ ಜೀವನವನ್ನ ಕಟ್ಕೊಳ್ಳಿಕ್ಕೆ ಭಾರತದಿಂದ ಹಲವಾರು ದೇಶಗಳಿಗೆ ಹೋಗ್ಲಿಕ್ಕೆ ಲಂಡನ್ಗೆ ಪ್ರಯಾಣವನ್ನ ಮಾಡ್ತಾ ಇದ್ರು. ಅವರೆಲ್ಲರಿಗೂ ವಿಧಿ ಈ ರೀತಿಯಾದಂತಹ ಒಂದು ಘೋರ ದುರಂತದಲ್ಲಿ ದುರ್ಮರಣವನ್ನ ಕೊಟ್ಟಿರೋದು ನಿಜವಾಗ್ಲೂ ಆಘಾತಕಾರಿಯಾದಂಥ ವಿಷಯ. ಆ ಮಡಿದಿರ್ತಕ್ಕಂಥ ಎಲ್ಲ ಕುಟುಂಬಗಳಿಗೆ, ಅವರ ಎಲ್ಲ ಸದಸ್ಯರುಗಳಿಗೆ, ಆ ಕುಟುಂಬದ ಸದಸ್ಯರುಗಳಿಗೆ ನಾವು ಸಾಂತ್ವನ ಅಷ್ಟೇ ಹೇಳ್ಬೋದು, ಬೇರೆ ಏನು ಹೇಳಲಿಕ್ಕಾಗೋದಿಲ್ಲ.
ಈ ಸಂದರ್ಭದಲ್ಲಿ ಮುಖಂಡರಾದ ರಾಜಪ್ಪ, ವೆಂಕಟೇಶ್, ಜಸಂತ ಅನಿಲ್ ಕುಮಾರ್, ಸಂತೋಷ್ ಕೋಟ್ಯಾನ್, ಅಂಕಿತಾ, ಸಚಿನ್, ದಿನೇಶ್, ಅಮೃತೇಶ್, ಮಣಿಕಂಠ, ಪ್ರದೀಪ್ ಉಪಸ್ಥಿತರಿದ್ದರು.